Hi Jogi Praveen, thank you like ಕೊಟ್ಟಿದ್ದಕ್ಕೆ, ಲೈವ್ಗೆ ಬಂದಿದ್ದಕ್ಕೆ. ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಇನ್ನೂ ಮಲಗಿಲ್ವಾ ನೀವು? ಸಿಕ್ಸ್ ಮೆಂಬರ್ಸ್ ಹೈಡಲ್ಲಿದ್ದೀರಾ, please double tap on the screen. Meenakshi wait ಮಾಡ್ತಾ ಇದ್ರ ಲೈವ್ಗೆ? ಸಾರಿ, ಓದ್ಕೊತಿದ್ದೆ, ತುಂಬ ಲೇಟಾಗಿ ಬಂದ. ವಿಶ್ವ ಹಾಯ್, ಹಲೋ. ದೇವ್ರೇ ದೇವ್ರೇ, thank you. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಅಕ್ಕ ಹೆಲೋ, ಅಕ್ಕ ಹಾಯ್ ಅಕ್ಕ. ಆಕಾಶಕ್ಕೆ ಸಾಯಂಕಾಲ ಹೆಲೋ ಸುಲಕ್ಷ ಅಂತ ಅಂತ ಇದ್ರೆ ಅನಿಸುತ್ತೆ ಅಲ್ವಾ? ಊಟ ಆಯಿತಾ? ಎಸ್ ಆಯಿತು, ನಿಂದಾಯ್ತಾ ನಂದು? Cartoon, thank you Vishwa. Hide ಏನಕ್ಕೆ ನಗ್ತಿದ್ದೀರಾ? ನನ್ನ ಸ್ವಲ್ಪ ನೋಡಿ, ನೋಡ್ತಿದ್ದೀನಿ ಅಲ್ವಾ, ಮಾತಾಡ್ಸಿದ್ದೀನಿ ನಿಮ್ಮನ್ನು. ಯಾಕೆ? जेवण केले? हाय ವಿಶ್ವ, ಕನ್ನಡ ಮೆಸೇಜ್ घाल. जेवण जालें? ಏಯ್ಟ್ ಮೆಂಬರ್ಸ್ ಇದ್ದೀರಾ, ಬಟ್ ಲೈಕ್ ಮಾತ್ರ ಟೂ ಇದೆ. ಯಾಕೆ? ಲೈಕ್ ಮಾಡಿ ಅಲ್ವಾ? ರೆಸ್ಪೆಕ್ಟ್ ಇರಲಿ ಎಲ್ರಿಗೂ. ಎಸ್, ಎಲ್ರಿಗೂ ರೆಸ್ಪೆಕ್ಟ್ ಕೊಟ್ಟಿದ್ದೀನಿ. ಹೈಡ್. ಊಟ ಆಯಿತಾ? ಆಯಿತು ಆಕಾಶ್ ಅವರೇ, ನಿಮ್ದಾಯ್ತಾ? How are you? ನಾನು ಚೆನ್ನಾಗಿದ್ದೀನಿ ನಂದು, ನೀವು ಹೇಗಿದ್ದೀರಾ? ಥರ್ಟೀನ್ ಮೆಂಬರ್ಸ್ ಹೈಡಲ್ಲಿದ್ದೀರಾ, please double tap on the screen. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ ಆಯಿತಾ? I am not good ma'am. ಯಾಕೆ ಅಂತ ಕೇಳ್ಬೋದಾ ನಂದಿನಿ ಮ್ಯಾಮ್? ವೆಂಕಟೇಶ್ ಅವರೇ ಹಾಯ್, ನಮಸ್ತೆ, thank you so much ಲೈವ್ಗೆ ಬಂದಿದ್ದಕ್ಕೆ. ಊಟ ಆಯಿತಾ? ಎಲ್ಲರದ್ದು ಊಟ ಆಯಿತಾ? ಫುಲ್ ನೇಮ್ ಹೇಳಿ. ಯಾರ್ದು ಫುಲ್ ನೇಮ್ ಹೇಳಬೇಕು?
ಪರಮಾತ್ಮ ಆತ್ಮ ಬರುವ ಸಮಯದಲ್ಲಿ ನಿಮ್ಮ ಲೈವ್ ಏನು ಮಾಡಲಿ ಮೀನಾಕ್ಷಿ? ನಮಸ್ಕಾರ ಮೇಡಮ್, I am Tiptur. Chetan Swami ನಮಸ್ತೆ. ತಿಪ್ಟೂರಿಂದ ಲೈವ್ ನೋಡ್ತಾ ಇರೋದಕ್ಕಾಗಿ ತುಂಬ ಧನ್ಯವಾದಗಳು. ಊಟ ಆಯಿತಾ? ಏನು ಊಟ ಮಾಡಿದ್ರಿ? Like done sister, thank you. Muthappa ಅಣ್ಣ, ಹೇಗಿದ್ದೀರಾ? ಊಟ ಆಯಿತಾ ನಿಮ್ಮದು? ಡ್ಯೂಟಿ ಮುಗೀತಾ ಅಥವಾ ಡ್ಯೂಟಿಲಿದ್ದೀರಾ? ಬೇಕೇ ಬೇಕು ಲೈಕ್ ಬೇಕು, ಬೇಕೇ ಬೇಕು ಲೈಕ್ ಬೇಕು ಅಲ್ವಾ ಗಿಚ್ಚ? ನಿಮಗೆ ಇನ್ನೂ ನಿದ್ದೆ ಬಂದಿಲ್ವಾ? ಇಲ್ಲ ಇಲ್ಲ ವೆಂಕಟೇಶ್ ಅವರೇ, ಯಾಕೆ? ನನ್ನ ನಿಮ್ಗೆ ಗೊತ್ತಿಲ್ವಾ ನಿಮಗೆ? ಹೇಳಿದ್ದೀನಿ ಅಲ್ವಾ ನಂದಿನಿ ಅಂತ. ಹೇಳಿ ಮೇಡಮ್ ಅಂತಲೇ ಹೇಳಿದೆ. ಊಟ ಆಯಿತು ಅಣ್ಣ, ನಿಮ್ದಾಯ್ತಾ? ಹರೀಶ್ ಪಿ ಹಾಯ್. ಎಲ್ರಿಗೂ ಕೂಡ thank you ಲೈವ್ಗೆ ಬಂದಿದ್ದಕ್ಕೆ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ ಆಯಿತಾ? ಲೈಕ್ ಕೊಟ್ಟು sis. Thank you Meenakshi. But six ಅಂತ ಇದ್ದೀರಾ, ನಾನು I am not agree ಆಯಿತಾ? ಡ್ಯೂಟಿ ಮುಗಿದು ಡ್ಯೂಟಿ ಮುಗಿಸ್ಕೊಂಡು ಬಂದ್ರೆ ಅಣ್ಣ. ಓಕೆ. ಗಂಗಾಧರ್ ನಿದ್ರೆ ಮಾಡಮ್ಮ. ಆಯ್ತಪ್ಪ, ಮಾಡ್ತೀನಿ. Thank you. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ನಿಮ್ಮದು ಯಾವ ಊರು? ನಮ್ಮದು Uttara Kannada. Okay, bye sister. Bye ಅಣ್ಣ, ಬಾಯ್. ನಿಮ್ಮ ಅಣ್ಣ ಕಾಲ್ ಮಾಡಿದರು ಮ್ಯಾಮ್. ಹೌದಾ? ಏನಂದರು? ಮಾತಾಡಿದ್ರ ನಿಮ್ಮ ಜೊತೆ? ಯಾವ ಅಣ್ಣ ಅಂತ ಕೇಳ್ಬೋದಾ? ಡಿ ಜೆ ಸುಜಿತ್ ಹಾಯ್ ಅಕ್ಕ ಅಂತಿದ್ದಾರೆ. ಹೆಲೋ ಸುಜಿತ್ ಅವರೇ, ಹೇಗಿದ್ದೀರಾ? ಊಟ ಆಯಿತಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಎಲ್ಲಿಂದ ನೀವು? ನಾನು ನಂದಿನಿ, ಬೇಗ ಬಂದಿನಿ. ಊಟ ಸರಿ ಉಂಟು? ಸರಿ. ವೆಂಕಟೇಶ್ವರಿ ಹಾಯ್. ಲೈವ್ಗೆ ಬಂದಿಲ್ಲ ಅಂದರೆ ಲೈಕ್ ಕೊಡಿ. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿತಾ? ಮೂಡ್ ಆಫ್ ಹೋಯ್ತು ರೀ. ಯಾಕೆ ರೀ ವೆಂಕಟೇಶ್ವರಿ, ಏನಾಯಿತು? ನನಗೆ ನಿದ್ದೆ ಇಲ್ವಾ? ನಿಮಗೆ ನಿದ್ದೆ ಇಲ್ವಾ Ganga? Movies hi, thank you. ಲೈವ್ಗೆ like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಆಯಿತಾ? ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕು. Thank you Gangadhar ಅವರೇ. ಊಟ ಆಯಿತಾ? ವೆಂಕಟೇಶ್ ಹಾಯ್, ಗುಡ್ ಈವ್ನಿಂಗ್. ಊಟ ಆಯಿತಾ? ಊಟ ಎಲ್ಲ ಆಯಿತಾ ಸಿಸ್? ಆಯಿತು ಅಣ್ಣ, ಊಟ ಆಯಿತು. Not pick the call ma'am. ಯಾಕೆ, ಯಾರು ಮಾಡಿದ್ದು ಕಾಲು ಅಂತ ಕೇಳ್ಬೋದಾ Nandini madam? Hi Sulaksha, how are you, where are you from? Praveen ಅವರೇ, thank you ಲೈವ್ಗೆ ಬಂದಿದ್ದಕ್ಕೆ. ನೀವೆಲ್ಲಿಂದ ಅಂತ ತಿಳಿಸಿ. ಹಾಗೆ ಊಟ ಆಯಿತಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿಯುತ್ತಾ? Arman hello, good evening, thank you so much. ಅಯ್ಯೋ, ಗುಡ್ ಈವ್ನಿಂಗ್ ಅಂತೆ, ಸಾರಿ. ಊಟ ಆಯಿತಾ ನಿಮ್ಮದು ಅರ್ಮಾನ್ ಅವರೇ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ ಆಯಿತಾ? ಚಿಕ್ಕಮಗಳೂರಿಂದ ಲೈವ್ ನೋಡ್ತಾರೆ, ಅದಕ್ಕೆ thank you Sujith. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ ಆಯಿತಾ? Shivakumar hi, thank you so much ಲೈವ್ಗೆ ಬಂದಿದ್ದಕ್ಕೆ. ಊಟ ಆಯಿತಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂತ ಲೈಕ್ ಕೊಡಿ. ಸಿಹಿ ಕನಸು ನಿಮ್ಮದಾಗಲಿ. ಶುಭರಾತ್ರಿ. ಜೈ ಹಿಂದ್, ಜೈ ಭಾರತ್ ಮಾಂಬೆ ಸೌದಿ. Thank you so much Gangadhar ಅವರೇ, thank you so much ನಿಮಗೂ ಕೂಡ. ವಿಶ್ವದ ಸೇಮ್ ಆಯಿತಾ? Kiran Rathod hi, thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ ಕಿರಣ್ ಅವರೇ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿತಾ? ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ ಸುಲಕ್ಷ. Thank you Praveen ಅವರೇ, thank you so much. Love failure ಆಯಿತು, ಸೋತೆ ಸಿಸ್ಟರ್. ಓ ಮೈ ಗಾಡ್, ಹೌದಾ ವೆಂಕಟೇಶ್ ಅವರೇ? ಯಾಕೆ ಲವ್ ಫೇಲ್ಯೂರ್ ಆಗಿದ್ದು?
ಕುಟ್ಟಿ ಮದನ್ ಹಾಯ್, ನಮಸ್ತೆ. Thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿತಾ. ಶಿವಪ್ರಸಾದ್ ಹಾಯ್, ನಮಸ್ತೆ. Thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಆಯಿತಾ? ಏನು ಸಿಸ್ ಸ್ಪೆಷಲ್? ಸ್ಪೆಷಲ್ ಅಂತ ಏನೂ ಇಲ್ಲ ಅಣ್ಣ. ಹೇಳಿ ನಂದಿನಿ ಅವರೇ, ಏನಾಯಿತು? ತುಂಬ ಕುಡ್ತಿದ್ದೀನಿ ಸಿಸ್ಟರ್, ಜೀವನ ಸಾಕಾಗಿದೆ. ಕುಡಿಯೋದು ತಪ್ಪಲ್ವಾ? <laughs> ಕುಡಿದ್ರೆ ಎಲ್ಲದು ಸರಿ ಹೋಗ್ಬಿಡ್ತಾ? ತುಂಬ ಕುಡಿದ್ರಿ ಎಲ್ಲದೂ ಸರಿ ಹೋಗ್ಬಿಡ್ತಾ? ಬ್ರೇಕಪ್ ಮಾಡ್ಕೊಂಡಿರೋ ಹುಡುಗಿರಿ ಆಚೆ ರಿಟರ್ನ್ ಬಂದ್ಲಾ? I am from Chikkamagaluru. ನಿಮ್ಮದು? ಪ್ರವೀಣ್ ಅವರೇ, ನಮ್ಮದು ಉತ್ತರ ಕನ್ನಡ. ಶಿವಕುಮಾರ್ ಊಟ ಆಯಿತು ಅಂತ ಹೇಳಿದ್ರ, thank you madam. ನಿಮ್ಮದು ಮೌನ ಆಯಿತಾ? <laughs> ಆಗೋದು ಇಲ್ಲ ಬಿಡಿ, ಆ ಆಸೆ ಬಿಟ್ಟಿದ್ದೀನಿ. ಆರ್ ಜೆ ನಾಯಕ್ ನಿಮ್ಮ ಊರು? ಆರ್ ಜೆ ನಾಯಕ್ ನೀವೆಲ್ಲಿಂದ, ನಿಮ್ಮ ಊರು ತಿಳಿಸಿ ಆಯಿತಾ? ಊಟ ಆಯಿತಾ ಮ್ಯಾಮ್? ಊಟ ಆಯಿತು. ಹ್ಞೂ, ಯಾಕೆ ಬ್ಲೂ ಇದೆ ಮ್ಯಾಮ್? ಗೊತ್ತಿಲ್ಲ ನನಗೂ. ನಿಮ್ಮ ಧ್ವನಿ ಮಧುರ ಕಂಠ ಸಹೋದರಿ. Thank you Gangadhar ಅವರೇ. ಹಾಗಾದರೆ ಸಾಯ್ಬೋದು ವೆಂಕಟೇಶ್. <laughs> ಬ್ಲೂ ರಿಮೂವ್ ಮಾಡಿ, ಖಂಡಿತ ಮಾಡ್ತೀನಿ. Good night madam. Sunil ಅವರೇ, thank you so much ಲೈವ್ಗೆ ಬಂದಿದ್ದಕ್ಕೆ. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. Very good night, thank you ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ನೀವು ವರ್ಕ್ ಮಾಡೋದು, ಟೀಚರ್ ಆಗಿದ್ದೀರಾ? ಗೌರಿ ಹಬ್ಬದ ಸ್ಪೆಷಲ್ ಏನು? ಹೌದು, ವರ್ಕ್ ಮಾಡ್ತಿದ್ದೆ ಪ್ರವೀಣ್ ಅವರೇ, thank you. Gauri ಹಬ್ಬ ನಮ್ಮ ಮನೇಲಿ ಇಲ್ಲ, ಹಾಗಾಗಿ ಗೌರಿ ಹಬ್ಬ ಇಲ್ಲ. ಮಂಡ್ಯ ನಿಮ್ಮವರು? ನಮ್ಮದು ಉತ್ತರ ಕನ್ನಡ ರಂಗನಾಯಕ್ ಅವರೇ. ವಿನಾಯಕ್ ಬೀಚ್, ದಯವಿಟ್ಟು ಮೆಸೇಜ್ನ ಡಿಲೀಟ್ ಮಾಡಬೇಡಿ. ಇನ್ನೂ ಮಲ್ಕೊಂಡಿಲ್ವಾ? Thank you so much ಲೈವ್ಗೆ ಬಂದಿದ್ದಕ್ಕೆ. ಹೇ ಮೋನೋ ಯಾಕೆ ಆಗಲ್ಲ? ಅದು ಹಾಗೆ ಕನಸು ಕನಸಾಗೇ ಇರಲಿ ಅಂತ. Thank you so much. I am from ದೊಡ್ಡ I am from ದೊಡ್ಡ ಮಂಗಳೂರು. <laughs> ಹೌದಾ? ಅವರು ಚಿಕ್ಕಮಗಳೂರು ಅಂತ ಬಿಡಿ. Janaki Janaki Raman hi, thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಊಟ ಆಯಿತಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಆಯಿತಾ? ಯಾಕ್ರಿ ಉತ್ತರ ಕನ್ನಡದವರು ಹಬ್ಬ ಮಾಡೋದಿಲ್ವಾ? ಅಯ್ಯಯ್ಯೋ ಪ್ರವೀಣ್ ಅವರೇ, ಹಾಗಲ್ಲ, ಉತ್ತರ ಕನ್ನಡದವ್ರು ಎಲ್ಲರೂ ಕೂಡ ಹಬ್ಬ ಮಾಡ್ತಾರೆ. ಬಟ್ ನನ್ನ ಮನೇಲಿ ಚತುರ್ಥಿ ಇಲ್ಲ ಅಷ್ಟೆ. ನಿದ್ರೆ ಬಂದಿತ್ತಮ್ಮ, ನಾವು ಮಲ್ಕೋತೀವಮ್ಮ. ಖಂಡಿತ ಮಲ್ಕೊಳ್ಳಿ ಗಂಗಾಧರ್ ಅವರೇ, ಶುಭರಾತ್ರಿ. Yogesh S N hi, thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಆಯಿತಾ? ದೀಪಕ್ ಹಾಯ್, ಹೆಲೋ, ನಮಸ್ತೆ. ಊಟ ಆಯಿತಾ? ಹೇಗಿದ್ದೀರಾ? ಲೈವ್ಗೆ ಯಾರೆಲ್ಲ ಇನ್ನೂ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಶಿವಕುಮಾರ್ ಅವರೇ, ಹಾವೇರಿಯಿಂದ ಲೈವ್ ನೋಡ್ತಿರೋದಕ್ಕಾಗಿ ತುಂಬ ಧನ್ಯವಾದಗಳು. ಮೆಸೇಜ್ನ ದಯವಿಟ್ಟು ನೋಡಿಬಿಡಿ ಆಯಿತಾ, ಡಿಲೀಟ್ ಮಾಡಿಬಿಡಿ. ಹೇ ಮ್ಯಾಮ್ ಸಾರಿ. ಯಾಕೆ ವಿನಾಯಕ್ ಅವರೇ, ಏನಕ್ಕೆ sorry? Some toxic friends come to disturb her life, that's why no mono.
<laughs> It's okay. M J P T hi, sorry Manju P T hi, ನಮಸ್ತೆ. ಊಟ ಆಯಿತಾ? ಹೇಗಿದ್ದೀರಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಆಯಿತಾ? ಆರ್ ಎ ಆರ್ ಎ ಯಾರಿದು ಬಾಯ್ ಅಂತಿದ್ದಾರೆ. ಓಕೆ ಬಾಯ್ ಆರ್ ಅವರೇ, thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಊಟ ಆಯಿತಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಆಯಿತಾ? Okay ma'am, bye. It's okay ma'am, thank you so much, bye, good night, sleep well. Dharwad super Deepak ಅವರೇ, ಧಾರವಾಡದಿಂದ ಲೈವ್ ನೋಡ್ತಾ ಇರೋದಕ್ಕಾಗಿ ತುಂಬ ಧನ್ಯವಾದಗಳು. ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ ಆಯಿತಾ? ಜಯಶಂಕರ್ ಮಿಶ್ರಾ ಹೆಲೋ, ನಮಸ್ತೆ, thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಊಟ ಆಯಿತಾ? ಹೇಗಿದ್ದೀರಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಆಯಿತಾ? ಜೂನಿಯರ್ ಸಲ್ಪರ್ ಹೆಲೋ, ನಮಸ್ತೆ, thank you so much ಲೈವ್ಗೆ ಬಂದಿದ್ದಕ್ಕೆ. ಎಲ್ಲಿಂದ ನೀವು? ಊಟ ಆಯಿತಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಆಯಿತಾ? Thank you so much Nandini madam like ಕೊಟ್ಟಿದ್ದಕ್ಕೆ. ಬಟ್ ಮೆಸೇಜ್ನ ದಯವಿಟ್ಟು ಡಿಲೀಟ್ ಮಾಡಬೇಡಿ. ಬೆಂಗಳೂರು, thank you ಮಂಜೂರೇ, ಬೆಂಗಳೂರಿಂದ ಲೈವ್ ನೋಡ್ತಿರೋದಕ್ಕಾಗಿ. ಟ್ವೆಂಟಿ ಟಾರ್ಗೆಟಾ? Thank you. One thirty seven members, please double tap the screen, okay? ಪ್ರತಿಯೊಬ್ಬರ ಕಾಮೆಂಟ್ಸನ್ನು ಓದಿ ವಿತ್ ನೇಮ್ ಮೆನ್ಷನ್ ಮಾಡ್ತೀರಾ, that's good Sulaksha, thanks for your patience. Thank you so much Praveen sir. Sorry for disturbing madam, it's okay. ನನಗೆ ಯಾವ ಬೇಜಾರು ಇಲ್ಲ ನಂದಿನಿ ಮೇಡಮ್, ಅದು ಆಗೋದು ಇಲ್ಲ. ಕಲ್ಲಿಗೆ ಯಾವತ್ತಾದರೂ ಬೇಜಾರಾಗತ್ತಾ? ಖಂಡಿತ ಕಲ್ಲಿಗೆ ಬೇಜಾರಾಗಲ್ಲ ಅಲ್ವಾ? Delete what delete? Manoj Pattar hi, thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ ಮನೋಜ್ ಅವರೇ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಆಯಿತಾ? ತುಳುನಾಡ ದೈವಾರಾಧನೆ ಹಾಯ್ ಅಂತಿದ್ದಾರೆ. ಹಾಯ್ ತುಳುನಾಡ ದೈವಾರಾಧನೆ, ಹೇಗಿದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಆಯಿತಾ? Are you married? Praveen ಅವರೇ, ಮದುವೆ ಆಗಿದೆಯೋ ಆಗಿಲ್ವೋ ಅನ್ನೋದು ಮುಖ್ಯ ಅಲ್ಲ, ಜೀವನ ಹೇಗಿದೆ ಅನ್ನೋದು ತುಂಬ ಮುಖ್ಯ ಅನ್ಕೋತೀನಿ. ಕಲಾವಿದನಿಗೆ ಕಲೆ ಬಿಡಿಸಲಾಗದ ಅನುಬಂಧ, ಕಲೆಗಳ ಮೂಲಕ ಗಳಿಸುವ ಸಂಬಂಧ ಅಂತ ಕಲಾವಿದರನ್ನು ನೋಡುವುದೇ ಪರಮಾನಂದ. ಅವನ ಕಲೆಯನ್ನು ವರ್ಣಿಸಲು ಇಲ್ಲ ಯಾವ ಪದ, ತನ್ನ ನೋವನ್ನು ನುಂಗಿ ಪ್ರೇಕ್ಷಕರಿಗೆ ಜೀವಿಸುವ ಕಲಾವಿದ. ನಿಜ ಅಲ್ವಾ? Thank you. ಇಲ್ಲ ಮ್ಯಾಮ್, ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬಂದೆ ಜಸ್ಟ್. ನೀವು ಲೈವ್ನಲ್ಲಿ ಇದ್ದೀರಾ ಅಂತ ನೋಡಿದೆ, ಮೆಸೇಜ್ ಟೈಪ್ ಮಿಸ್ ಆಯಿತು, ಅದಕ್ಕೆ ಡಿಲೀಟ್ ಮಾಡಿದೆ. It's okay Vinayak ಬಿಜಯ್ ಅವರೇ, ಮೆಸೇಜ್ ಟೈಪಿಂಗಲ್ಲಿ ಮಿಸ್ಟೇಕ್ ಆದರೂ ನಾನು ಕರೆಕ್ಷನ್ ಮಾಡಿ ಓದ್ತೀನಿ. ನನಗೆ ಅರ್ಥನೇ ಆಗಲಿಲ್ಲ ಅಂದರೆ ಮತ್ತೊಮ್ಮೆ ಮೆಸೇಜ್ ಹಾಕಿ ಅಂತ ಹೇಳ್ತೇನೆ ಆಯಿತಾ? ಎಂಟು ಗಂಟೆಗೆ ಲೈವ್ ಬರ್ತೀನಿ ಅಂತ ಹೇಳಿದ್ರಿ. ಹೌದು, ಬರೋಕ್ಕಾಗಲಿಲ್ಲ. ನಾನು ಮನುಷ್ಯಳೇ ಅಲ್ವಾ, ನನಗೂ ಕೆಲವೊಂದು ಸಮಸ್ಯೆ ಇರತ್ತೆ ಅಲ್ವಾ ಮಂಜೂರೇ. ಸ್ವಲ್ಪ ಕೆಲಸ ಇತ್ತು, ಅದಕ್ಕಾಗಿ ಈಗ ಬಂದೆ. ಹಾಯ್ ಅಕ್ಕ, ಊಟ ಆಯಿತಾ? ಭಾಗ್ಯಶ್ರೀ ಆಯಿತು, ನಿಮ್ದಾಯ್ತಾ? Thank you so much Bhagyashree ಅವರೇ ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಲೈವ್ಗೆ ಯಾರೆಲ್ಲ ಇನ್ನೂ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ ಆಯಿತಾ? ಏನು ಊಟ ಆಯಿತು ನಿಮ್ಮದು? ನಾನಿವತ್ತು ಚಿತ್ರಾನ್ನ ತಿಂದೆ ವಿನಾಯಕ್ ಬಿಜಿಯವರೇ, ನೀವೇನು ಊಟ ಮಾಡಿದ್ರಿ?
One nought five members, please double tap on the screen, okay? ಯಾಕ್ರಿ ತುಂಬಾ ಸ್ಯಾಡಾಗಿ ಮಾತಾಡ್ತೀರಾ? ನೋನು, ನಾ ಸ್ಯಾಡ್ ಆಗಿಲ್ಲ ಪ್ರವೀಣ್ ಅವರೇ. ನಾನು ಮಾತಾಡೋದು ಹೀಗೆ, ನಾನು ಸ್ಯಾಡ್ ಆಗಿಲ್ಲ ಆಯಿತಾ? ನೀವು ನನಗೆ ಮದುವೆ ಅಂತ ಕೇಳಿದ್ರಿ, ಅದಕ್ಕೆ ಉತ್ತರ ಕೊಟ್ಟೆ ಅಷ್ಟೆ. ಸ್ಯಾಡ್ ಅಂತ ಏನೂ ಇಲ್ಲ. ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ನಿಮಗೆ ಮಂಜು ಪಿಟೆ ಅವರೇ. ಅದು ನನಗಲ್ಲ, ನನ್ನ ಚಾನೆಲ್ಗೆ. ಇದು ಬರೀ ನನ್ನ ಚಾನಲ್ ಅಲ್ಲ, ನಮ್ಮೆಲ್ಲರ ಚಾನಲು. ವಿಡಿಯೋಸ್ನ ನೋಡಿ ಅರ್ಥ ಆಗುತ್ತೆ. ಅನ್ಸರ್ ಮಲ್ಲಿಗೆ ಹಾಯ್, ನಮಸ್ತೆ, thank you so much. ಹೇಗಿದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಆಯಿತಾ? ಅಕ್ಕ ನಿದ್ದೆ ಬಂದಿಲ್ಲ. ಯಾಕೆ ಈಶ್ವರ್ ಅವರೇ ನಿಮಗೆ ನಿದ್ದೆ ಬಂದಿಲ್ಲ? ಹೇಗಿದ್ದೀರಾ? ಊಟ ಮಾಡಿದ್ರೆ ಹೊಟ್ಟೆ ತುಂಬ ಊಟ ಮಾಡಿ, ಚಿಂತೆ ಬಿಟ್ಬಿಡಿ, ಖಂಡಿತ ನಿದ್ದೆ ಬರುತ್ತೆ. Thank you so much ಲೈವ್ಗೆ ಬಂದಿದ್ದಕ್ಕೆ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ ಆಯಿತಾ? ಅದಕ್ಕೆ ನಾನು ಏನೂ ಕೇಳಿಲ್ಲ. ಯಾವ ವಿಷಯಕ್ಕೆ ಅಣ್ಣ? ಶಿವರಾಜನ್ ಹಾಯ್, ನಮಸ್ತೆ, thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿತಾ? ಗುಂಡ ಬಂಗ್ಲೋ ಮ್ಯಾಮ್ ಆ್ಯಂಡ್ ರೈಸ್ ಬಾತ್ ಹಂಗಂದರೆ ಅರ್ಥ ಆಗಿಲ್ಲ ಬಿಜೆ, ಸಾರಿ ವಿನಾಯಕ್ ಬಿಜೆ, ಹಾಗಾದರೆ ಅರ್ಥ ಆಗಿಲ್ಲ. ಈಶ್ವರ್ ಅವರೇ, ನಿಮ್ಮ ನಗುವಿಗೆ ಕಾರಣ ತಿಳಿಸಿ. ಖಂಡಿತ ಇಲ್ಲಿ ನಾನು ಅಲ್ಲದೆ ನನ್ನ ಫ್ಯಾಮಿಲಿ ಕೂಡ ನಗುತ್ತೆ. ಅತಿ ಶೀಘ್ರದಲ್ಲಿ ಹತ್ತು ಸಾವಿರ ಆಗಲಿ ನಿಮ್ಮ ಚಾನೆಲ್ಗೆ. ಹೇಳ್ದೆ ಅಲ್ವಾ ಮಂಜೂರೇ, ಇದು ನಮ್ಮೆಲ್ಲರ ಚಾನೆಲು, ಬರೀ ನಂದು ಅಲ್ಲ. ಇಲ್ಲಿ ನಾನು ಜಸ್ಟ್ ಕಂಪ್ಯೂಟ್ರ್ ಅನ್ನೋ ಥರ ಅಷ್ಟೆ. ಆದರೆ ನೀವೇನು ಫೀಡ್ ಮಾಡ್ತೀರಾ ಅದನ್ನೇ ತೊಗೋತೀನಿ, ಸಿಂಪಲ್. ಇದೆಲ್ಲರ ಚಾನೆಲ್ ಕೂಡ ಆಯಿತಾ, ನಂದೊಬ್ಬಳದೇ ಅಲ್ಲ. ಫೇಸ್ ಲೈವ್ ಮಾಡಲ್ವಾ ಶಿವರಂಜನ್ ಅವರೇ? ಇರತ್ತೆ. ಫೇಸ್ ಲೈವ್ ಮಾಡಿದಾಗ ನೀವಿರಲ್ಲ ಅನ್ಕೋತೀನಿ. ಊಟ ಆಯಿತಾ? ನಂದು ಊಟ ಆಯಿತು ಈಶ್ವರ್ ಅವರೇ, ನಿಮ್ದಾಯ್ತಾ? ಎಲ್ಲಿ ವಿಡಿಯೋ ನೋಡೋದು? ಮಧುರಾಜ್ ಅವರೇ, ಚಾನಲ್ನ ವಿಸಿಟ್ ಮಾಡಿ. ಸ್ಕಿಪ್ ಯಾವ ಮೆಸೇಜ್ ಸ್ಕಿಪ್ ಮಾಡಿದ್ದು? ಸ್ಕಿಪ್ ಮಾಡಿಲ್ಲ ಹೈಟ್ ನಾನು, ನನಗೆ ಶೋನೇ ಆಗಲಿಲ್ಲ ಯಾವ ಮೆಸೇಜು, I promise. Super ಆಗಿದ್ದೀರಿ, ನೀವು ಚೆನ್ನಾಗಿದ್ದೀರಾ? ಮತ್ತು ಊಟ ಆಯಿತಾ? ಎಸ್ ಅನ್ಸೂರ್ ಅವರೇ, ನಾನು ತುಂಬ ಚೆನ್ನಾಗಿದ್ದೀನಿ, ಊಟ ಕೂಡ ಆಯಿತು. ನೀವು ಹೇಗಿದ್ದೀರಾ? ನಿಮ್ಮ ಊರು ಯಾವುದು? ಅನ್ಸೂರ್ ಅವ್ರ ಮೇಲೆ ನಿಮ್ಮ ಊರು ತಿಳಿಸಿ, ನೀವೆಲ್ಲಿಂದ ಅಂತ ತಿಳಿಸಿ, ಖಂಡಿತ ನಾನು ಊರು ತಿಳಿಸ್ತೀನಿ ಆಯಿತಾ? ಹನುಮಂತವರೇ, ಊಟ ಆಯಿತು, ನಿಮ್ದಾಯ್ತಾ? Thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಪಡ್ಡುನಾ? ಓಕೆ ಓಕೆ, ನಮ್ಮ ಕಡೆ ಉತ್ತಪ್ಪ ಅಂತ ಕೂಡ ಹೇಳ್ತಾರೆ, ಬಟ್ ಗೊತ್ತಿಲ್ಲ. ಹೆಜ್ಜು ನಮಸ್ತೆ, thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಊಟ ಆಯಿತಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ ಆಯಿತಾ? ಯಾವಾಗ ಫೇಸ್ ಲೈವ್ ಮಾಡೋದು? ಶಿವರಂಜನ್ ಅವರೇ, ಫೇಸ್ ಲೈವ್ ಮಾಡಿದಾಗ ಒಂದ್ಸಲ ನಿಮಗೆ ಕಮೆಂಟ್ ಹಾಕ್ತೀನಿ ಬರ್ರಿ ಆಯಿತಾ? ನಾನು ನನ್ನದು ಅಂದುಕೊಂಡವನು ಯಾವತ್ತೂ ಮುಂದೆ ಹೋಗಲ್ಲ ಅಲ್ವಾ? ಆ ಅಹಂಕಾರ ನನಗಿಲ್ಲ, ನನಗದು ಬೇಡ ಅಣ್ಣ.
ನಾನಿಲ್ಲಿ ಏನೂ ಅಲ್ಲ, ನಾನು ಶಾಶ್ವತ ಅಲ್ವೇ ಅಲ್ಲ. ಇವತ್ತು ಇಲ್ಲಿ ಕೂತ್ಕೊಂಡು ಲೈವ್ ಮಾಡಿದ್ರೆ ನಾಳೆ ಬೆಳಿಗ್ಗೆ ಹೇಳ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ ಅಲ್ವಾ? ಸಿಂಪಲ್. ಅನ್ಸೂರ್ ಮಲ್ಲಿಗೆ ಹೇಳಿ ಹಾಯ್ ಅಂತಿದ್ದೀರಾ. ಮಂಗಳೂರ ಸೂಪರ್ ಮಲ್ಲಿಗೆ ಅವರೇ, ಮಂಗಳೂರಿಂದ ಲೈವ್ ನೋಡ್ತಾ ಇರೋದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮದು ಉತ್ತರ ಕನ್ನಡ. ಜಸ್ಟಿಸ್ ಫಾರ್ ಎಸ್ <laughs> ಹಾಯ್ ಅಂತಿದ್ರೆ, ಹಾಯ್ ಜಸ್ಟಿಸ್ ಫಾರ್ ಎಸ್. ಎಲ್ಲಿಂದ ನೀವು? ಊಟ ಆಯಿತಾ? ಹೇಗಿದ್ದೀರಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡೀತಾ? ಹಾಂ, ಆಯಿತು. ಓಕೆ ಶಿವರಾಜ್ ಅವರೇ, ಖಂಡಿತ ಬನ್ನಿ, ಕಮೆಂಟ್ ಮಾಡ್ತೀನಿ ನಿಮಗೆ, ಆಯಿತಾ? ನನ್ನ ಫೇಸ್ ಲೈವ್ ಇದೆ, ಬನ್ನಿ ಅಂತ. ನಾನು ಮಿಡಲ್ ಕರ್ನಾಟಕ. ಯಾವ್ಯಾವ ಕನ್ನಡ ಮಾತಾಡಿರೋದು ನಮಗೆ ಅರ್ಥ ಆಗುತ್ತೆ. ಓ ಹೌದಾ ವಿನಾಯಕ್ ಅವರೇ, ಸೂಪರ್ ಬಿಡಿ ನೀವು. <laughs> Thank you. ಯಾರೆಲ್ಲನೂ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಹಾಗೆ ಆಲ್ರೆಡಿ ಜಸ್ಟ್ ಫಿಫ್ಟೀನ್ ಮಿನಿಟ್ಸಲ್ಲಿ ನೀವೆಲ್ಲರೂ ಇಪ್ಪತ್ತೆರಡು ಲೈಕ್ನ ಅಚೀವ್ ಮಾಡಿದ್ದೀರಾ. ಕಂಗ್ರ್ಯಾಚುಲೇಷನ್ ಎಲ್ರಿಗೂ ಕೂಡ. ನಾವು ಇಲ್ಲಿ ಆಕರ್ಷಣೆ ಮಾತ್ರ. ನಾನು ಅಷ್ಟೇ ಅಲ್ವಾ, ಪಾತ್ರಧಾರಿ. <laughs> ಸಿಂಪಲ್. ನಾಳೆ ಬರ್ತೀರಾ ಶಿವರಾಜ್ ಅವರೇ? ಲೈವ್ ದಿನಾಲೂ ಇರುತ್ತೆ ಅಂತ ನಾನು ಹೇಳಲ್ಲ. ನನಗೆ ಯಾವಾಗ ಸರಿ, ಬೇಗ ಲೈಕ್ ಕೊಡಿ, ಲೈವ್ನ ಎಂಡ್ ಮಾಡ್ತೀನಿ ಆಯಿತಾ? ದಾವಣಗೆರೆ ಮ್ಯಾಮ್ ನಮ್ಮದು. Thank you so much Vijay. Ravindra hi, hello, welcome. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಯತೀಶ್ ಹಾಯ್, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. Thank you. ಯಾವ ಊರು ನಿಮ್ಮದು? ಜಸ್ಟಿಸ್ ಅವರೇ, ನಿಮ್ಮ ಊರು ಹೇಳಿ. ನಾಳೆ ಹಬ್ಬ ಜೋರ ಮೇಡಮ್? ಮಾಡಬೇಕು ಹಿಂದುತ್ವ. ನಿಮ್ದಾಯ್ತಾ? ನೀವು ಇನ್ಸ್ಟಾಗ್ರಾಮ್ ಇದ್ದೀರಾ? ಇಲ್ಲ, ನನಗೆ ಇನ್ಸ್ಟಾಗ್ರಾಮ್ ಇಲ್ಲ. Hi madam, good night Sulaksha, sleep well. Thank you so much Praveen. ಎಲ್ರಿಗೂ ಕೂಡ bye, thank you so much. ನಾವಿಲ್ಲಿ ಪಾತ್ರಧಾರಿಗಳು ಅಲ್ಲ, ನಾನು ಪಾತ್ರಧಾರಿ ಅಷ್ಟೇ. Thank you so much. ನಾನು ಲೈವ್ನ ಎಂಡ್ ಮಾಡ್ತಾಯಿದ್ದೀನಿ Meenakshi. Thank you so much ಎಲ್ರಿಗೂ ಕೂಡ. ಬಂದು ಲೈಕ್ ಕೊಟ್ಟೋದ್ರೆ ನನಗೆ ನೋಡೋಣ ಹನ್ನೆರಡು ಗಂಟೆ ಆದರೂ ಬರ್ತಾರಾ ಇಲ್ವಾ ಅನ್ನೋದು ಡೌಟ್ ಇತ್ತು, ಬಟ್ ಬಂದರೆ ಅಲ್ವಾ ಅದೇ ಖುಷಿ. So thank you so much. And ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಬೇಗ ಬೇಗ ಲೈಕ್ ಕೊಡಿ. ಹಾಗೆ ಬಾಯ್ ಬಾಯ್ ಎಲ್ರಿಗೂ. Thank you so much. Good night. Love you all. Thank you all. Thank you so much. Bye.